ಹಾಯ್ ಫ್ರೆಂಡ್ಸ್, ಬೆಳಗ್ಗೆ ಮೂರಾಗಿತ್ತು.
ಬರ್ತಾ ಇದೆ ನೋಡಿ ತುಳಸಿಗೆರೆ.
ಇವಾಗ ನಾವು ಅಮೀನಗಡ ಸಂತೆಗೆ ಹೋಗ್ತಾ ಇದ್ದೀವಿ.
ಒಂದೇ ಸೆಕೆಂಡು.
ಇಲ್ಲಿ ಬೆಳಗಿನ ನಾಲ್ಕು ಗಂಟೆಗೆ ಕಂಡಾಪಟ್ಟಿ ಜನ ಹೋಗ್ತದೆ. ಆದರೆ ನೋಡಿ ನೀವು ನೋಡಿ ವಾಕಿಂಗ್ ಮಾಡತ್ತಾರ ನಾತಿದ್ದೀನಿ. ಶನಿವಾರ ಐತೆ ಅನ್ನೋ ನೆನಪ ಇಲ್ರಿ. ಹನುಮಪ್ಪ ಹೊಂಟಾರ, ಹನುಮಪ್ಪ ಊಟ ಗೀಟ ಕಟ್ಕೋದ ಹೊಂಟಾರ ಮತ್ತೆ ನೋಡ್ಬೇಕಂತ ಹೇಳಿ.
ಇಲ್ಲೆಲ್ಲ ಜನ ಹೋಗ್ತಾ ಇದಾರೆ. ಇವರು ನೋಡಿ, ಇವರೇ ಜನ. ಇವರು ತುಳಸಿಗೆರೆ ಹನುಮಪ್ಪ ಹೋಗ್ತಾ ಇದಾರೆ. ಇಲ್ಲಿಂದ ಪಾದಯಾತ್ರೆ ನೋಡಿ, ತೋರಿಸ್ತೀನಿ ಪೂರಾ ಜನ. ಇದು ನಮ್ಮ ಅಂಬಾರಿ. ಇದೇ ಅಂಬಾರಿಯಲ್ಲಿ ನಮ್ಮ ಮಾವನವರಾದ ಮಮತಾನಿ ಅವರು ಗಾಡಿ ಹೊಡಿತಾ ಇದಾರೆ ನೋಡಿ.
ಅಣ್ಣ ಎಂದು ಕರೆದರೆ ಸಾಕು ಕರ್ಣನಂತೆ ಕಾಣುವ.
ಇದೇ ಅಂಬಾರಿಯಲ್ಲಿ ನಾವು ಆಲ್ ಇಂಡಿಯಾ ಎಲ್ಲ ತಿರುಗ್ತೀವಿ. ಈ ತರ ನೈಟ್ ರೋಡ್ ಇರುತ್ತೆ ಇದು. ಈಗ ನಾವು ಹೋಗ್ತಿರೋದು ಅಮೀನಗಡ ಸಂತಿಗೆ. ಅಲ್ಲಿ ಅಮೀನಗಡ ಬಾಗಲಕೋಟೆಯಿಂದ ಒಂದು ನಲ್ವತ್ತು ಕಿಲೋಮೀಟರ್ ಆಗುತ್ತೆ. ರೈಟ್ ಹೊಡೆದ್ರೆ ಗುಳೇದಗುಡ್ಡು, ಲೆಫ್ಟ್ ಹೊಡೆದ್ರೆ ಅಮೀನಗಡ. ಅಲ್ಲಿಂದ ಕೂಡಲ ಸಂಗಮ ಇಪ್ಪತ್ತು ಕಿಲೋಮೀಟರ್ ಉಳಿಯುತ್ತೆ. ಇನ್ನು ಸ್ವಲ್ಪ ಮುಂದ್ಗಡೆ ಹೋಗಿ ವಿಡಿಯೋ ಮಾಡಿ ಬಿಡ್ತೀವಿ.
ಇದೇ ನೋಡಿ ನನ್ನ ಅಂಬಾರಿ.
ನೋಡ ನೋಡ.
ಎಷ್ಟು ಚಂದ ಅಲ್ಲ.
ತುಳಸಿಗೆರೆಯಲ್ಲಿ ಇದ್ದೀವಿ ಇವಾಗ. ತುಳಸಿಗೆರೆ ತೋರಿಸ್ತೀನಿ ನೋಡಿ. ಇದು ತುಳಸಿಗೆರೆ. ಇವಾಗ ನಾವು ತುಳಸಿಗೆರೆಯಲ್ಲಿದ್ದೀವಿ. ಚಹಾ ಕುಡಿಯಕ್ಕೆ ತಿರುಗಿದ್ದೀವಿ. ಇದು ಚಹಾ ಹೋಟೆಲು ತುಳಸಿಗೆರೆ ನೋಡಿ ಕೂಡ ಇದೆ. ಹೆಣ್ಮಕ್ಳು ನೋಡಿ ಫ್ರೀಯಾಗಿ ಡ್ರೆಸ್ ಇದೆ. ಹಾಯ್ ಫ್ರೆಂಡ್ಸ್, ಇದೇ ನೋಡಿ ಅಮೀನಗಡ ಸಂತೆ. ಕಂಡಾಪಟ್ಟಿ ಜನ ಇದ್ದರು, ಕಂಡಾಪಟ್ಟಿ ಮಾತುಗಳು ಅದಾವು, ಕಂಡಾಪಟ್ಟಿ ಟಗರ್ ಅದಾವು. ಯಾವ ಬೇಕಾದ ಆಯ್ತು ತೊಗೋಬೋದು. ಮ್ಯಾಕ್ಸಿಮಮ್ ಒಂದು ರೇಟ್ ಇರುತ್ತೆ. ಎಂಟು ಸಾವಿರದಿಂದ ಎಂಟು ಸಾವಿರದಿಂದ ಹಿಡ್ಕೊಂಡು ಹದಿನೈದು ಸಾವಿರ ಮಟ್ಟ ಸಿಗುತ್ತೆ. ನಾವು ಆಲ್ರೆಡಿ ಈಗ ಹದಿನೈದು ಮರಿ ತೊಗೊಂಡಿದ್ದೀವಿ. ಇವರು ನಮ್ಮ ಮಾವನವರು. ಈಗ ಅಮೀನ್ಗಡದಿಂದ ನಾವು ವಾಪಸ್ ಬರ್ತಾ ಇದೀವಿ ಫ್ರೆಂಡ್ಸ್. ಈಗ ಬರೋದು ಶಿರೂರು ಅಗಸಿ. ಶಿರೂರು ಊರು ದಾಟಿದ್ದೀವಿ, ಅಗಸಿಗೆ ಬಂದಿದ್ದೀವಿ. ಅಲ್ಲಿಂದ ಬಾಗಲಕೋಟೆ ಎಂಟ್ರೆನ್ಸ್ ಆಗ್ತೀವಿ. ನಮ್ಮ ಶಿರೂರು ಅಗಸಿ ದಾಟಿದ ನಂತರ ನಮ್ಮ ಕೃಷ್ಣಾ ನದಿ ಹೊಳಿ ಐತಲ್ರಿ, ಇದು ನೋಡ್ರಿ ಆಲ್ಮಟ್ಟಿಗೆ ಜ ಬಂದೈತಿ. ಇದೆ ಆಲ್ಮಟ್ಟಿ ಡ್ಯಾಮ. ಇದು ಆಲ್ಮಟ್ಟಿ ಡ್ಯಾಮ್ನಿಂದ ಕೂಡಲ ಸಂಗಮ ಹೋಗೈತಿ. ಕೂಡಲ ಸಂಗಮದಿಂದ ನಮ್ಮ ಬಸವನ ಬಾಗೇವಾಡಿ ಸಾಗರ ಹೋಗೈತಿ. ಅಲ್ಲಿಂತ್ರ ನಮ್ಮ ಮ ಆಂಧ್ರಕ್ಕೆ ಹೋಗ್ತೈತಿ ನೀರ. ಯಾರು ನೋಡಿಲ್ಲ ನೋಡ್ರಿ. ಇದು ನೋಡ್ರಿ ನಾವು ಬಾಗಲಕೋಟೆ ಹೈವೇ, ಬಾಗಲಕೋಟೆ ಲೋಕಾಪುರ. ಬಾಗಲಕೋಟೆ ದಾಟಿ ಬಂದನು ನಾನು. ಹೊಡ್ಯಾಕತ್ತಾನ ರೀ ಗಾಡಿ, ಗಿಚ್ಚ ಹೊಡ್ಯಾತನ್ರಿ. ಮತ್ತು ಎಷ್ಟು ಸ್ಪೀಡ್ ಹೊಂಟೈತಿ ಅನ್ನೋದು ತೋರಿಸ್ತಂತ ಹೇಳ್ರಿ. ಎರಡು ನಿಮಿಷನಾಗ ತೋರಿಸ್ತಾನೆ ನೋಡ್ರಿ ನಿಮಗೆ. ಬರೇ ಹಿಡ್ತಾನೆ, ಹಿಡ್ದಂದ್ರೆ ಚಮಚಾರ ಅವನವನ ಅಡ್ಡಿ ಮಾರುತಿ ಕಾರ್ಕೊಂಡು ನನ್ನ ಗಾಡಿ ಕಡಿಮೆ ಇಲ್ರಿ. ಕಡಿಮೆ ಅಂದ್ರೆ ಎಪ್ಪತ್ತೈದು ಸ್ಪೀಡ್ ಹೊಡಿತಾನೆ ನೋಡ್ರಿ. ಎಪ್ಪತ್ತೈದರಿಂದ ಎಂಬತ್ತೈದು ಹೊಡಿತಾನೆ ನೋಡ್ರಿ. ಮತ್ತು ಇದ ನೋಡ್ರಿ ನನ್ನ ಅಂಬಾರಿ. ಇದ ಅಂಬಾರಿ ತೊಗೊಂಡು ಆಲ್ ಇಂಡಿಯಾ ತಿರುಗ್ತಾನೆ ರೀ ಮತ್ತು.
ಏ ಗಡಿಯ ಕಾಯಾಕು ಗಾಡಿ ಹೊಡಿಯಾಕು ಗುಂಡಿಗಿ ಅನ್ನೋದ ಗಟ್ಟಿರಬೇಕ. ತಿಂಡಿ ಡ್ರೈವರ್ನ ಪ್ರೀತಿ ಪಡಿಯಾಕ ಪುಣ್ಯಾನಿ ಮಾಡಿರಬೇಕ.